Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು SDM multi speciality hospital Ujire. kiviyalli untaguva samasye ಹಾಗೂ ಅದರ ಪರಿಹಾರದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ SDM multi speciality ಹಾಸ್ಪಿಟಲ್ನ ENT specialist doctor Rohan Deekshith, fellowship in head and neck onco surgery. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ಕಿವಿಯಲ್ಲಿ ಉಂಟಾಗುವ ಇಂಬ್ಯಾಲೆನ್ಸ್ಗೆ ಕಾರಣ ಏನು ಸರ್ ಮತ್ತು ಪರಿಹಾರ ಏನು?
ಕಿವಿಯಲ್ಲಿ ಇಂಬ್ಯಾಲೆನ್ಸ್ ಹಲವಾರು ರೀತಿ ಥರ ಆಗ್ಬೋದು.
Okay
ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕಿವಿಯ ರಂಧ್ರ ಏನಿರುತ್ತೆ, ಹೋಲ್ ಏನಿರುತ್ತೆ, ಅದು ತುಂಬಾ ಸಣ್ಣದಿರುತ್ತೆ.
okay
ಅದರ ಡಯಾಮೀಟರ್ ಹೇಳುವುದಾದ್ರೆ ಬಹುಶಃ ಒಂದು ಅರ್ಧ ಸೆಂಟಿಮೀಟರ್ಗಿಂತ ಸಹ ಕಮ್ಮಿ ಡಯಾಮೀಟರ್ ಇರುವಂಥದ್ದು ಒಂದು. ಮತ್ತೆ ಅದರ ಉದ್ದಗಲ ಅಂದ್ರೆ ಟೋಟಲ್ ಲೆಂತ್ ಏನಿದೆ ಅದು 2.5 ಸೆಂಟಿಮೀಟರ್ ಹತ್ತತ್ರ ಇರ್ತದೆ.
okay
so ಹೀಗಿರುವ ಕಾರಣ ಅದರಲ್ಲಿ ಹಲವಾರು ಇಂಬ್ಯಾಲೆನ್ಸ್ಗಳಾಗ್ಬೋದು. ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಕಿವಿಯಲ್ಲಿ ಉಂಟಾಗುವಂಥದ್ದು ವ್ಯಾಕ್ಸ್ ಅಥವಾ ಕಸ ಅಂತ ಏನು ಕರಿತೇವೆ ಅದು. ಸೊ ಈ ಕಸ ಹೇಗೆ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ, ಕಿವಿಯ ಒಳಗಡೆ ಸಹ ನಮ್ಮ ಬಾಡಿಯಲ್ಲಿ ಹೇಗೆ ತ್ವಚೆ ಇರ್ತದಲ್ಲ, ಅದೇ ರೀತಿ ಕಿವಿಯ ರಂಧ್ರ ಒಳಗೆ ಸಹ ತ್ವಚೆ ಇರ್ತದೆ. ಸೊ ಈ ತ್ವಚೆಯಿಂದ ಅದರ ಸತ್ತ ತ್ವಚೆಯ ಸೆಲ್ಸ್ಗಳೇನಿರ್ತದೆ ಅದು ಒಳಗಡೆ ದ್ರವ್ಯ ಜೊತೆ ಮಿಕ್ಸ್ ಆಗಿ ಅದು ವ್ಯಾಕ್ಸ್ ಅಂತ ಪ್ರೊಡ್ಯೂಸ್ ಆಗುತ್ತೆ. ಸೊ ಈ ವ್ಯಾಕ್ಸ್ ಆಗಿ ಏನು ಪ್ರೊಡ್ಯೂಸ್ ಆಗುತ್ತೆ ಅದು ತನ್ನಷ್ಟಕ್ಕೆ ತಾನೇ ಕಿವಿಯಿಂದ ಹೊರಗೆ ಬರ್ತದೆ. ಬಟ್ ಕೆಲವು ಸಲ ನಮಗೆ ಗೊತ್ತಿರೋ ಹಾಗೆ ನಮಗೆ ಇಯರ್ ಬಡ್ಸ್ ಯೂಸ್ ಮಾಡೋ ಅಭ್ಯಾಸ ಇರ್ತದೆ, ಅಥವಾ ಕೆಲವರು ಕಡ್ಡಿ ಹಾಕಿ ಕಿವಿ ಒಳಗಡೆ ತುರಿಸುವಂತ ಅಭ್ಯಾಸ ಇರ್ತದೆ. ಸೊ ಹೀಗಿದ್ದಾಗ ಏನಾಗ್ತದೆ, ವ್ಯಾಕ್ಸ್ ಒಳಗಡೆ ಬ್ಲಾಕ್ ಆಗಿ ಬಿಡ್ತದೆ. ಇನ್ನು ಕೆಲವರಲ್ಲಿ ಏನಾಗ್ತದೆ, ಆ ಒಳಗಿನ ರಂಧ್ರ ಸಣ್ಣದಿರುವ ಕಾರಣ ಒಳಗಡೆ ಅದು ವ್ಯಾಕ್ಸ್ ಜಮಾ ಆಗಿ ಬಿಡ್ತದೆ, ಹೊರಗೆ ಬರುವುದಿಲ್ಲ. ಸೊ ಇದು ಫಸ್ಟ್ ಇಂಬ್ಯಾಲೆನ್ಸ್, ಅಂದ್ರೆ ಕಿವಿ ಒಳಗಡೆ ವ್ಯಾಕ್ಸ್ ತುಂಬಿಕೊಳ್ಳುವಂಥದ್ದು. ಇದರಿಂದ ತೊಂದರೆ ಏನಾಗ್ತದೆ, ಒಂದು ಜನರಿಗೆ ಅದರಿಂದ ತುರಿಕೆ ಬರ್ತದೆ, ಕಿವಿ ಒಳಗಡೆ ತುರಿಸುವಂಥದ್ದು.
okay
ಎರಡನೇದಾಗಿ ಕಿವಿ ವ್ಯಾಕ್ಸ್ ತುಂಬಿದ ಕಾರಣ ಬ್ಲಾಕ್ ಆಗ್ತದೆ ಕಿವಿ. ಸೊ ಈ ಎರಡು ಮೇನ್ ಪ್ರಾಬ್ಲಮ್. ಅದರಿಂದ ಯಾವತ್ತು ನೋವು ಹೆಚ್ಚಾಗಿ ಬರುವುದಿಲ್ಲ, ಆದ್ರೆ ವ್ಯಾಕ್ಸ್ ತುಂಬಾ ಒಣಗಿದ್ರೆ ಅದರಿಂದ ನೋವು ಬರ್ತದೆ, ಬರುವ ಸಾಧ್ಯತೆ ಇರ್ತದೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಏನಂತ ಹೇಳಿದ್ರೆ, ಕಿವಿಯ ಡಾಕ್ಟರ್ ಹತ್ರ ಬಂದ್ರೆ ಅದನ್ನು ಚೆಕ್ ಮಾಡಿ, ಒಂದು ವೇಳೆ ತುಂಬಾ ಒಣಗಿದ್ರೆ ವ್ಯಾಕ್ಸ್, ಅದಕ್ಕೆ ಏನ್ ಮಾಡ್ತಾರೆ, 3 ರಿಂದ 5 ದಿನ ತನಕ ಡ್ರಾಪ್ಸ್ ಕೊಡ್ತಾರೆ. ಅದ್ ಒಣಗಿದ ವ್ಯಾಕ್ಸ್ ಏನಿದೆ ಅದು ಸಾಫ್ಟ್ ಆಗ್ಲಿಕ್ಕೆ ಡ್ರಾಪ್ಸ್ ಕೊಡ್ತಾರೆ. ಒಮ್ಮೆ ಅದು ಸಾಫ್ಟ್ ಆದ ನಂತರ ಅದನ್ನ ವ್ಯಾಕ್ಯೂಮ್ ಇಂದ ಅಥವಾ ಒಂದು ಸರ್ಟನ್ ಇನ್ಸ್ಟ್ರೂಮೆಂಟ್ಸ್ ಇರ್ತದೆ, ಅದರಿಂದ ಅದನ್ನ ಹೊರಗೆ ತೆಗೆಯುವಂಥದ್ದು, ವ್ಯಾಕ್ಸ್ ಅನ್ನ ಕ್ಲಿಯರ್ ಮಾಡ್ತಾರೆ. ಬಟ್ ಹೆಚ್ಚಾಗಿ ಪ್ರಾಬ್ಲಮ್ ಏನಂದ್ರೆ, ನಮಗೆ ತುರಿಸಿದ್ರೆ ಅಥವಾ ಬ್ಲಾಕ್ ಇದ್ರೆ ಕಿವಿ ಒಳಗಡೆ ಕಡ್ಡಿ ಹಾಕೊಳ್ತೇವೆ. ಹಾಗೆ ಮಾಡ್ಲಿಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಒಳಗಡೆ ಪೆಟ್ಟಾಗ್ತದೆ. ಪೆಟ್ಟಾದ್ರೆ ಅದರಿಂದ ಬೇರೆ ರೀತಿ ಪ್ರಾಬ್ಲಮ್ಸ್ ಬರ್ತದೆ. ಸೊ ಇದು ವ್ಯಾಕ್ಸ್. ಸೊ ಇದು ಸೆಕೆಂಡ್ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ, ಕಿವಿಯ ಒಳಗಡೆ ತುರಿಸಿದಾಗ ನಾವು ಏನು ಕಡ್ಡಿ ಹಾಕ್ತೇವಲ್ಲ, ಅದರಿಂದ ಕಿವಿಯ ಒಳಗಡೆ ಪೆಟ್ಟಾದ್ರೆ ಕುರು ಅಂತ ಆಗ್ತದೆ. ಬಾಡಿಯಲ್ಲಿ ಬೇರೆ ಎಲ್ಲ ಕಡೆ ಕುರು ಹೇಗಾಗ್ತದೋ ಅದೇ ರೀತಿ ಕಿವಿಯ ಒಳಗಡೆ ಸಹ ಕುರು ಆಗ್ತದೆ. ಬಟ್ ಪ್ರಾಬ್ಲಮ್ ಅಂದ್ರೆ ಆ ರಂಧ್ರ ಸಣ್ಣದಿರೋ ಕಾರಣ ಕಿವಿಯ ರಂಧ್ರ ಅಲ್ಲಿ ಕುರು ಆದ್ರೆ ಅದು ಅತ್ಯಂತ ನೋವು ಉಂಟು ಮಾಡ್ತದೆ. ಸೊ ಹಾಗಾಗಿ ಒಂದ್ ವೇಳೆ ಕುರು ಆದ್ರೆ ನೀವು ಡಾಕ್ಟರ್ ಹತ್ರ ಬಂದ್ರೆ ಒಳಗಡೆ ಪರೀಕ್ಷೆ ಮಾಡಿ ಅದಕ್ಕೆ ಡ್ರಾಪ್ಸ್ ಬಿಡುವಂಥದ್ದು, ಆಂಟಿಬಯೋಟಿಕ್ ಡ್ರಾಪ್ಸ್ ಕೊಡ್ತಾರೆ. ಮತ್ತೆ ಕುರು ಬೇಗ ಗುಣ ಆಗ್ಲಿಕ್ಕೆ ಆಂಟಿಬಯೋಟಿಕ್ ಒಂದು ಸಣ್ಣ ಆಂಟಿಬಯೋಟಿಕ್ ಕೋರ್ಸ್ ಕೊಡ್ಬೇಕಾಗ್ಬೋದು, ಟ್ಯಾಬ್ಲೆಟ್, ಮತ್ತೆ ನೋವಿಗೆ ಮಾತ್ರೆ ಈ ರೀತಿ ಕೊಟ್ಟು ಅದನ್ನ ಕಮ್ಮಿ ಮಾಡುವಂಥದ್ದು. ಆ ಕುರು ಇದ್ರೆ ಅದು ಕಮ್ಮಿ ಆಗ್ಲಿಕ್ಕೆ 3ರಿಂದ 5 ದಿನ ಬೇಕಾಗ್ತದೆ. ಸೊ ಅಲ್ಲಿ ತನಕ ಡ್ರಾಪ್ಸ್ ಎಲ್ಲ ಬಿಟ್ಟು ಕಮ್ಮಿ ಮಾಡುವಂಥದ್ದು. ಮೂರನೇ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಕಿವಿಯ ಒಳಗಡೆ ಒಂದು ರೀತಿಯ ಇನ್ಫೆಕ್ಷನ್ ಆಗುವಂಥದ್ದು, ಇದಕ್ಕೆ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೇವೆ. ಸೊ ಹೀಗಾದಾಗ ಏನಾಗ್ತದೆ, ಕಿವಿಯ ಒಳಗಡೆ ಅತ್ಯಂತ ನೋವು ಉಂಟಾಗ್ತದೆ, ಮತ್ತೆ ಜನರಿಗೆ ಅದರಿಂದ ಒಳಗಡೆ ತುರಿಕೆ ಬರ್ತದೆ, ಮತ್ತೆ ಕಮ್ಮಿ ಕೇಳುವಂಥದ್ದು, ಇದು ಮೂರು ಅದರಿಂದ ಆಗ್ತದೆ. ಸೊ ಹೀಗಾದಾಗ ಅದನ್ನು ಚೆಕ್ ಮಾಡಿ ಒಳಗಡೆ ನೋಡಿದ್ರೆ ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಅಂತ ಗೊತ್ತಾಗ್ತದೆ. ಸೊ ಹಾಗಿದ್ದಲ್ಲಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಫಂಗಲ್ ಇನ್ಫೆಕ್ಷನ್ ಬರ್ಲಿಕ್ಕೆ ಕಿವಿಯ ಒಳಗಡೆ ಒಮ್ಮೊಮ್ಮೆ ನೀರು ತುಂಬಿಕೊಂಡಿದ್ರೆ ಅದರಿಂದ ಬರ್ತದೆ. ಸೊ ಹೀಗೆ ಹೇಳುವುದುಂಟು, ಕೆಲವೊಂದ್ಸಲ ಸ್ನಾನ ಮಾಡುವಾಗ ಕಿವಿ ಒಳಗಡೆ ನೀರು ಹೋಗ್ಬಾರ್ದು ಅಂತ, ಬಟ್ ಹಾಗೆ ಹೋದ್ರೆ ಪರವಾಗಿಲ್ಲ. ಬಟ್ ಒಮ್ಮೊಮ್ಮೆ ಏನಾಗ್ತದೆ, 10% ಕೇಸಸ್ ಅಲ್ಲಿ ಕಿವಿ ಒಳಗಡೆ ನೀರು ಉಳ್ಕೊಂಡಿದ್ರೆ ಅದರಿಂದ ಫಂಗಲ್ ಇನ್ಫೆಕ್ಷನ್ ಉಂಟಾಗ್ತದೆ. ಸೊ ಒಂದ್ ವೇಳೆ ಫಂಗಲ್ ಇನ್ಫೆಕ್ಷನ್ ಅದರಿಂದ ಆಗಿದ್ರೆ ಅವಾಗ ಅದನ್ನ ನೋಡಿ ಅದನ್ನ ಅಗೇನ್ ವ್ಯಾಕ್ಯೂಮ್ ಅಥವಾ ಇನ್ಸ್ಟ್ರೂಮೆಂಟ್ಸ್ ಅದನ್ನ ಕ್ಲೀನ್ ಮಾಡಿ ಆ ನಂತರ ಅದಕ್ಕೆ ಕಿವಿ ಒಳಗಡೆ ಡ್ರಾಪ್ ಬಿಡ್ಲಿಕ್ಕೆ ಡ್ರಾಪ್ ಕೊಡ್ತಾರೆ. ಮತ್ತೆ ನೋವು ಇದ್ರೆ ಅದಕ್ಕೆ ಮಾತ್ರೆ ಕೊಟ್ಟು ಆದರೆ ಫಂಗಲ್ ಇನ್ಫೆಕ್ಷನ್ ಕಮ್ಮಿ ಆಗ್ಲಿಕ್ಕೆ ಒಂದು 10ರಿಂದ 15 ದಿನ ಬೇಕಾಗ್ತದೆ. ಸೊ ಅಲ್ಲಿ ತನಕ ಕರೆಕ್ಟಾಗಿ ಟ್ರೀಟ್ಮೆಂಟ್ ಫಾಲೋ ಮಾಡುವಂಥದ್ದು. ಸೊ ಇದು ಮೂರನೇ ಇಂಬ್ಯಾಲೆನ್ಸ್. ನಾಲ್ಕನೇ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಕಿವಿಯ ಒಳಗಡೆ ಇದು ಹೆಚ್ಚಾಗಿ ಮಕ್ಕಳಲ್ಲಿ ಬರುವಂಥದ್ದು. ಫಸ್ಟಿಗೆ ಶೀತ ಇರ್ತದೆ, ಶೀತದಿಂದ ಆದ ನೆಕ್ಸ್ಟ್ ಅವರಿಗೆ ಅತ್ಯಂತ ತುಂಬಾ ಜಾಸ್ತಿಯಾಗಿ ಕಿವಿ ನೋವು ಬರುವಂಥದ್ದು. ಸೊ ಇದು ಯಾಕೆ ಆಗ್ತದೆ ಅಂತ ಹೇಳಿದ್ರೆ ಕಿವಿ ಮತ್ತೆ ಮೂಗಿನ ಮಧ್ಯೆ ಒಂದು ಕನೆಕ್ಷನ್, ಒಂದು ಸಣ್ಣ ಒಂದು ಕನೆಕ್ಷನ್ ಟ್ಯೂಬ್ ಇರ್ತದೆ. ಸೊ ಶೀತ ಆದಾಗ ಅದು ಅಲ್ಲಿಂದ ಅದು ಮೂಗಿಂದ ಇನ್ಫೆಕ್ಷನ್ ಏನಿದೆ, ಶೀತ ಏನಿದೆ ಅದು ಕಿವಿ ಒಳಗಡೆ ಹೋಗಿ ಕಿವಿಯ ತಮಟೆ ಏನಿರ್ತದೆ ಅದರ ಹಿಂದ್ಗಡೆ ನೀರು ತುಂಬಿಕೊಳ್ತದೆ. ನೀರು ತುಂಬಿಕೊಂಡ ಕಾರಣ ಅದರಿಂದ ಅತ್ಯಂತ ನೋವು ಉಂಟಾಗ್ತದೆ ಮಕ್ಕಳಲ್ಲಿ. ಸೊ ಹೆಚ್ಚಾಗಿ ಇದು ಶೀತ ಆದ ನಂತರ ಇದನ್ನು ನೋಡ್ಬೋದು. ಸೊ ಇದನ್ನ ಚೆಕ್ ಮಾಡಿ ನೋಡಿದಾಗ ಪರ್ದೆ ದಪ್ಪ ಆಗಿ ಅದು ಊದ್ಕೊಂಡಿರೋದು ಕಾಣ್ತದೆ. ಸೊ ಅಂತ ಸಮಯದಲ್ಲಿ ಶೀತ ಕಮ್ಮಿ ಆಗೋ ಥರ ಮೆಡಿಸಿನ್ಸ್ ಕೊಟ್ಟು, ನೋವಿಗೆ ಮತ್ತೆ ಇನ್ಫೆಕ್ಷನ್ ಇದ್ರೆ ಇನ್ಫೆಕ್ಷನ್ ಆಂಟಿಬಯೋಟಿಕ್ ಕೊಟ್ಟು ಅದನ್ನ ಕಮ್ಮಿ ಮಾಡುವಂಥದ್ದು. ಸೊ ಈ ರೀತಿ ಮಾಡ್ಬೋದು.
ಓಕೆ ಸರ್, ಈಗ ಹಳ್ಳಿಗಳ ಸೈಡಲ್ಲಿ ನೋಡೋದಾದ್ರೆ ಡ್ರಾಪ್ಸ್ ಬದಲು ಅವರು ತೆಂಗಿನ ಎಣ್ಣೆ ಆ ಥರ ಎಣ್ಣೆಗಳನ್ನ ಯೂಸ್ ಮಾಡ್ತಾರೆ, ಇದು ಎಷ್ಟು ಸರಿ ಅಂತ?
ತೆಂಗಿನೆಣ್ಣೆ ಆಕ್ಚುಲಿ ಹೇಳೋದಾದ್ರೆ ಉಪಯೋಗಿಸೋದ್ರಲ್ಲಿ ಆ ಥರ ಪ್ರಾಬ್ಲಮ್ ಏನೂ ಇಲ್ಲ.
ಓಕೆ.
ಬಟ್ ಅದನ್ನ ಎಲ್ಲ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಎಲ್ಲ ಕಾರಣಕ್ಕೆ ಸಹ ತೆಂಗಿನೆಣ್ಣೆ ಏನಾದ್ರು ನೋವಾದ್ರೆ ಅಥವಾ ಬ್ಲಾಕ್ ಇದ್ರೆ ಎಲ್ಲದಕ್ಕೆ ಸಹ ತೆಂಗಿನೆಣ್ಣೆ ಹಾಕ್ತಾರೆ. ಬಟ್ ಆ ರೀತಿ ಎಲ್ಲಾ ಕಾರಣಗಳಿಗೂ ತೆಂಗಿನೆಣ್ಣೆ ಹಾಕ್ಲಿಕ್ಕೆ ಆಗುದಿಲ್ಲ.
ಓಕೆ.
ಒಮ್ಮೊಮ್ಮೆ ಇನ್ಫೆಕ್ಷನ್ ಇದ್ರೆ ಏನಾಗ್ತದೆ, ತೆಂಗಿನೆಣ್ಣೆ ಹಾಕಿದ್ರೆ ಅದರಿಂದ ಇನ್ಫೆಕ್ಷನ್ ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ. ಹಾಗೆ ಒಮ್ಮೊಮ್ಮೆ ತುರಿಕೆ ಎಲ್ಲ ಆದ್ರೆ ತೆಂಗಿನೆಣ್ಣೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಯಾಕಂದ್ರೆ ಅದರಿಂದ ಬಾಡಿಗೆ ಏನು ರಿಯಾಕ್ಷನ್ ಆಗುದಿಲ್ಲ.
ಓಕೆ.
ಬಟ್ ಇನ್ಫೆಕ್ಷನ್ಗೆ ನೋವು ಎಲ್ಲ ಇದ್ರೆ ತೆಂಗಿನೆಣ್ಣೆ ಬಿಟ್ರೆ ಅವಾಗ ಇನ್ಫೆಕ್ಷನ್ ಒಮ್ಮೆ ಜಾಸ್ತಿ ಆಗೋ ಚಾನ್ಸ್ ಇದ್ದ ಕಾರಣ ಫಸ್ಟಿಗೆ ಡಾಕ್ಟರ್ ಬಂದು ತೋರಿಸಿ ಆನಂತರ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೇದು.
ಸರ್, ಈಗ ಕೇಳುವಂಥದ್ದು ಕೆಲವೊಮ್ಮೆ ಸೌಂಡ್ ಕೇಳುವಂಥದ್ದು ಕಡಿಮೆ ಇರುತ್ತೆ. ಇದಕ್ಕೆ ಏನು ಕಾರಣ ಏನು ಮತ್ತೆ ಪರಿಹಾರ ಏನು ಸರ್?
ಓಕೆ, ಸೌಂಡ್ ಕೇಳುವ ಮೆಕ್ಯಾನಿಸಮ್ ಏನಿದೆ ಅದು ಅಡ್ಡಿ ಬರಲಿಕ್ಕೆ 3-4 ರೀತಿಯ ಕಾರಣ ಇರ್ತದೆ.
ಓಕೆ.
ಒಂದು, ಕಿವಿಯ ಒಳಗಡೆ ನಾ ಹೇಳಿದಾಗೆ ಕಸ ತುಂಬಿಕೊಳ್ಳುವಂಥದ್ದು, ವ್ಯಾಕ್ಸ್ ತುಂಬಿಕೊಂಡಾಗ ಕ್ರಮೇಣ ಕಿವಿ ಕಮ್ಮಿ ಕೇಳುವಂಥದ್ದು.
ಓಕೆ.
ಈಗ ಕೆಲವರು ನೋಟಿಸ್ ಮಾಡಿದಾಗೆ ಒಂದು ಕಿವಿಯಲ್ಲಿ ಕಮ್ಮಿ ಕೇಳುದು, ಸುಮಾರು ದಿನದಿಂದ 1-2 ತಿಂಗಳಿಂದ ಕಮ್ಮಿ ಕೇಳ್ತಿರ್ತದೆ. ಸೊ ಅದನ್ನು ಚೆಕ್ ಮಾಡಿದಾಗ ಕಿವಿ ಒಳಗಡೆ ವ್ಯಾಕ್ಸ್ ಇರ್ತದೆ. ವ್ಯಾಕ್ಸ್ ಅನ್ನ ತೆಗೆದ್ರೆ ಅವರಿಗೆ ಸೌಂಡ್ ಕೇಳುವುದೇನು ಅದು ಕ್ಲಿಯರ್ ಆಗ್ತದೆ.
ಓಕೆ.
ಸೆಕೆಂಡ್ ಕಾಮನ್ ಏನಂತ ಹೇಳಿದ್ರೆ ಕಿವಿಯ ತಮಟೆ ಏನಿರ್ತದೆ ಅದರಲ್ಲಿ ಹೋಲ್ ಇರುವ ಸಾಧ್ಯತೆ ಇರ್ತದೆ. ಯಾವಾಗಲೂ ಮಕ್ಕಳಿದ್ದಾಗಿಂದನೇ ಅದು ಹೋಲ್ ಇರ್ಬೋದು, ಇಲ್ಲ ಕಿವಿಗೆ ಯಾವಾಗಾದ್ರು ಪೆಟ್ಟಾದಾಗ ಅದರಿಂದ ಹೋಲ್ ಆಗಿದ್ದಿರ್ಬೋದು. ಈ ಕಾರಣದಿಂದಾಗಿ ಒಳಗಡೆ ಹೋಲ್ ಇದ್ರೆ ಸೊ ಅವಾಗ ಆ ತಮಟೆ ಅದು ಹೋಲ್ ಇದ್ದ ಕಾರಣ ಅದರಿಂದ ಕಮ್ಮಿ ಕೇಳ್ತದೆ. ಸೊ ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಅದಕ್ಕೆ ಆಪರೇಷನ್ ಮಾಡ್ಬೇಕಾಗ್ತದೆ.
ಓಕೆ.
ಹೊಸ ತಮಟೆಯನ್ನು ಕೂರಿಸಿದ್ರೆ ಅವಾಗ ಮಾತ್ರ ಅವರಿಗೆ ಕಿವಿ ಕೇಳುದು ಚೆನ್ನಾಗಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಅದನ್ನು ಹಾಗೆ ಬಿಡಬಹುದು. ತಮಟೆ ಮಧ್ಯದಲ್ಲಿ ಹೋಲಿದ್ರೆ ಅದನ್ನು ಹಾಗೆ ಬಿಡ್ಬೋದು, ಬಟ್ ಅವರಿಗೆ ಕಮ್ಮಿ ಕೇಳುವ ತೊಂದರೆ ಹಾಗೆ ಇರ್ತದೆ. ಬಟ್ ಅದರಿಂದ ಜೀವಕ್ಕೆ ಹಾನಿ ಏನು ಆಗುದಿಲ್ಲ. ಬಟ್ ಆಪರೇಷನ್ ಮಾಡಿ ಹೊಸ ಪರದೆ ಕೂರಿಸಿದ್ರೆ ಅವಾಗ ಚೆನ್ನಾಗಿ ಕೇಳ್ತದೆ. ಇನ್ನು ಕೆಲವರಲ್ಲಿ ತಮಟೆ ಸೈಡಲ್ಲಿ ಹರಿದಿರ್ತದೆ. ಆ ಸೈಡಲ್ಲಿ ಹರಿದಿದ್ರೆ ಅವಾಗ ಅದನ್ನ ತಕ್ಷಣ ಆಪರೇಷನ್ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇನ್ಫೆಕ್ಷನ್ ಹೊರಗಡೆ ಕಿವಿಯಿಂದ ಒಳಗಡೆ ಒಳಭಾಗಕ್ಕೆ ಹೋಗ್ಬೋದು, ಅಲ್ಲಿಂದ ಬ್ರೈನಿಗೆ ಅದು ಸ್ಪ್ರೆಡ್ ಆಗೋ ಚಾನ್ಸ್ ಇರ್ತದೆ. ಹಾಗಾಗಿ ಆ ಸೈಡಲ್ಲಿ ಹೋಲಿದ್ರೆ ತಕ್ಷಣ ಆಪರೇಷನ್ ಮಾಡ್ಬೇಕಾಗ್ತದೆ. ಇನ್ನು ಮೂರನೇ ಕಾರಣ ಅಂತ ಹೇಳಿದ್ರೆ ತುಂಬಾ ಕಾಮನ್ ಇದು, ವಯಸ್ಸು ಆಗ್ತಾ ಆಗ್ತಾ ಕಿವಿಯ ನರ ಏನಿರ್ತದೆ ಅದು ವೀಕ್ ಆಗುವಂಥದ್ದು.
ಓಕೆ.
ಸೊ ಹೆಚ್ಚಾಗಿ ಇದು ವಯಸ್ಸಾದವರು ಒಂದು 50ರ ಮೇಲೆ 60ರ ಮೇಲೆ ಇದ್ದವರಿಗೆ ಕಿವಿ ಕಮ್ಮಿ ಕೇಳ್ತಿರ್ತದೆ. ಅವ್ರು ಬಂದು ಚೆಕ್ ಮಾಡಿ ನೋಡಿದಾಗ ತಮಟೆ ಎಲ್ಲ ನಾರ್ಮಲ್ ಇರ್ತದೆ, ಹೊರಗಡೆ ಕಸ ಸಹ ಇರೋದಿಲ್ಲ, ಆದ್ರೆ ಅವ್ರಿಗೆ ಕಮ್ಮಿ ಕೇಳ್ತದೆ. ಯಾಕಂತ ಹೇಳಿದ್ರೆ ಅದು ನಂತರ ಟೆಸ್ಟ್ ಮಾಡಿ ನೋಡಿದಾಗ ಅವರ ಕಿವಿಯ ನರ ವೀಕ್ ಆಗಿರ್ತದೆ.
ಬೇಕಾಗಿದೆ.
ಇದು ಏಜ್ ರಿಲೇಟೆಡ್ ಕಿವಿಯ ನರ ವೀಕ್ ಆಗುವಂಥದ್ದು. ಸೊ ಇದು 3-4 ಕಾಮನ್ ಕಾಸಸ್.
ಓಕೆ. ಸುಲಭ ಚಿಕಿತ್ಸೆಯ ಮೂಲಕ ವೀಕ್ಷಕರಿಗೆ ಕಿವಿಯ ರಕ್ಷಣೆ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ಬೋದಾ?
ಓಕೆ, ಸೊ ಮೇನ್ ಆಗಿ ಹೇಳೋದು ಅಂತ ಹೇಳಿದ್ರೆ ಕಿವಿಯ ಒಳಗಡೆ ಇಯರ್ ಬಡ್ಸ್ ಹಾಕುವಂಥದ್ದೇನಿದೆ ಅದನ್ನ ಹಾಕ್ಲಿಕ್ಕೆ ಹೋಗ್ಬಾರ್ದು.
ಓಕೆ.
ಯಾಕಂದ್ರೆ ಕಿವಿಯ ರಂಧ್ರ ಸಣ್ಣದಿರೋದ್ರಿಂದ ಅದರ ಡಯಾಮೀಟರ್ ಸೈಜ್ ಏನುಂಟು ನಮ್ಮ ಇಯರ್ ಬಡ್ಸ್ನ ಡಯಾಮೀಟರ್ ಸೈಜ್ ಸಹ ಅಷ್ಟೇ ಇರ್ತದೆ.
ಓಕೆ.
ಆ್ಯಂಡ್ ಇನ್ನೊಂದೇನೆಂದ್ರೆ ನಮಗೆ ಸುಲಭವಾಗಿ ಸಿಗುವಂಥ ಇಯರ್ ಬಡ್ಸ್ ಎಲ್ಲ ಫಾರ್ಮಸಿಯಲ್ಲಿ ಸಹ ಸಿಗ್ತದೆ, ಅದನ್ನು ತಗೊಂಡು ಹಾಕೊಳ್ಳುವಂಥದ್ದು ನಮಗೆ ಅಭ್ಯಾಸ ಇರ್ತದೆ. ಎರಡನೇದಾಗಿ ಅಡ್ವರ್ಟೈಸ್ಮೆಂಟ್ ಸಹ ತುಂಬ ಅದ್ರ ಬಗ್ಗೆ ಬರ್ತದೆ.
ಹೌದು ಹೌದು.
ಸೊ ಹಾಗಾಗಿ ಅದನ್ನು ಯೂಸ್ ಮಾಡುವಂಥದ್ದು. ಬಟ್ ಅದರಿಂದ ಏನಾಗ್ತದೆ, ಒಳಗಡೆ ಕಸ ಏನಾದರೂ ಇದ್ರೆ ಇಯರ್ ಬಡ್ಸ್ ಹಾಕೋದ್ರಿಂದ ಒಳಗಡೆ ಅದು ಇನ್ನೂ ಪುಷ್ ಆಗಿ ಒಳಗಡೆ ಹೋಗಿ ಜಾಮ್ ಆಗಿ ಕೂರ್ತದೆ.
ಓಕೆ.
ಸೊ ಇದರಿಂದ ನಂತರ ಬೇರೆ ಬೇರೆ ರೀತಿ ಪ್ರಾಬ್ಲಮ್ಸ್ ಬರೋ. ಸೊ ಫಸ್ಟ್ ಇಯರ್ ಬಡ್ಸ್ ಹಾಕೋದನ್ನು ನಿಲ್ಲಿಸಬೇಕು. ಸೆಕೆಂಡ್, ನೋವು ಅಥವಾ ಕಿವಿಯಲ್ಲಿ ಕಮ್ಮಿ ಆ ರೀತಿ ಏನಾದ್ರು ಕೇಳೋದಿದ್ರೆ ಒಮ್ಮೆ ತಕ್ಷಣ ಡಾಕ್ಟರ್ ಹತ್ರ ಬಂದು ತೋರಿಸೋದು ಒಳ್ಳೇದು. ನೀವಾಗೇನೆ ಅದಕ್ಕೆ ಸೊಲ್ಯೂಷನ್ ತಗೊಂಡು ಆ ರೀತಿ ಏನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಮೂರನೇದಾಗಿ ಸ್ವಿಮ್ಮಿಂಗ್ ಪೂಲ್ ಅಲ್ಲೆಲ್ಲ ಕೆಲವರು ಹೋಗ್ಲಿ ಅಥವಾ ಸ್ನಾನ ಮಾಡ್ಲಿಕ್ಕೆಲ್ಲ ಹೋದಾಗ ಅಂತ ಸಮಯದಲ್ಲಿ ಕಿವಿಯ ಒಳಗಡೆ ಹತ್ತಿ ಇಟ್ಕೊಳ್ಳೋದು ಒಳ್ಳೇದು.
ಓಕೆ.
ಯಾಕಂತ ಹೇಳಿದ್ರೆ ಕಿವಿಯ ಒಳಗಡೆ ಕೊಳಚೆ ನೀರು ಹೋದ್ರೆ, ಅಂದ್ರೆ ಕ್ಲೀನ್ ಇಲ್ದೇ ಇರೋ ನೀರು ಕಿವಿ ಒಳಗಡೆ ಹೋದ್ರೆ ಕಿವಿ ಒಳಗಡೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರ್ತದೆ.
ಓಕೆ.
ಮತ್ತೆ ನಾಲ್ಕನೇದಾಗಿ ಇಯರ್ಫೋನ್ಸ್ ಯೂಸ್ ಮಾಡೋ ಈಗಿನ ಕಾಲದಲ್ಲಿ ಬಳಕೆ ಮಾಡೋದು ಜಾಸ್ತಿ ಇದೆ. ಸೊ ಇಯರ್ಫೋನ್ಸ್ ಯೂಸ್ ಮಾಡುವಾಗ ಒಂದೇನು ನೆನ್ಪಿಟ್ಕೊಳ್ಬೇಕಂದ್ರೆ ವಾಲ್ಯೂಮನ್ನು ಸ್ವಲ್ಪ ಕಮ್ಮಿ ಇಟ್ಕೊಳ್ಬೇಕು. ಜಾಸ್ತಿ ಜನರಲ್ಲಿ ಜಾಸ್ತಿ ವಾಲ್ಯೂಮ್ ಇಟ್ಕೊಂಡು ಕೇಳೋದೆಲ್ಲ ಉಂಟು. ಆ ರೀತಿ ಮಾಡಿದ್ರೆ ಏನಾಗ್ತದೆ, ಸುಮಾರು ಸಮಯ ಆದಮೇಲೆ ಕಿವಿಯ ನರ ಡ್ಯಾಮೇಜ್ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಹಾಗಾಗಿ ಇಯರ್ಫೋನಿನ ವಾಲ್ಯೂಮ್ಸ್ ಏನಿದೆ ಅದನ್ನು ಕಮ್ಮಿ ಇಟ್ಕೊಳ್ಳುವಂಥದ್ದು ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೇದು.
ಓಕೆ ಸರ್, ಕಿವಿಯ ಸಮಸ್ಯೆಗಳು, ಅದರ ರಕ್ಷಣೆ ಹಾಗೂ ಪರಿಹಾರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಇಷ್ಟೊತ್ತು. ಸರ್, thank you ನಿಮಗೆ.
Thank you very much.
So ಇದೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಹಾಗೂ ಪ್ರೆಗ್ನೆನ್ಸಿ ಬಗ್ಗೆ ಮಾಹಿತಿ ಕೊಡ್ಲಿಕ್ಕಿದ್ದಾರೆ SDM multi speciality ಹಾಸ್ಪಿಟಲ್ನ ಗೈನಕಾಲಜಿಸ್ಟ್ ಡಾಕ್ಟರ್ ಅನ್ವಿತಾ ಶತಾನಂದರಾವ್.